ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapancha ಕ್ಕೆ ಸ್ವಾಗತ. ಇದು ಕರಿಬೇವಿನ ಎಲೆ, ಇದು ಹುರುಳಿ ಕಾಳು, ಒಂದು ಸಣ್ಣ ಸೈಜಿನ ಒಣಗಿದ ಕೊಬ್ಬರಿ. ಇವತ್ತಿನ ಪಾಕವೈವಿಧ್ಯಕ್ಕೆ ಇದಿಷ್ಟು ಮುಖ್ಯ ಅಂಗಗಳು. ನನ್ನ ಪಕ್ಕದ ಮನೆಯಲ್ಲಿ ಕರಿಬೇವಿನ ಸೊಪ್ಪಿನ ಗಿಡವನ್ನು ತುಂಡು ಮಾಡಿದ್ದರು. ಒಳ್ಳೆ ಎಲೆಗಳಿರುವಂತಹ ಕರಿಬೇವಿನ ಸೊಪ್ಪು ನನಗೆ ಸಿಕ್ಕಿತು. ಅದನ್ನು ಚೆನ್ನಾಗಿ ಈ ಥರ ತೊಳೆದುಕೊಂಡೆ. ಬಹಳ ಆರೋಗ್ಯಕ್ಕೆ ಉತ್ತಮ, ಅಡುಗೆಗೆ ಪರಿಮಳ, ರುಚಿ ಮತ್ತು ಒಂದು ಮುಖ್ಯ ಅಂಗ ಎಂದು ಹೇಳುವಂತಹ ಕರಿಬೇವಿನ ಎಲೆಗಳು ಎಲ್ಲರಿಗೂ ಪರಿಚಯ. ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲ ಅಡುಗೆಗಳಲ್ಲೂ ಕರಿಬೇವಿನ ಎಲೆಯ ಉಪಯೋಗವಿದೆ. ಕರಿಬೇವಿನ ಎಲೆಗಳು ಕೇವಲ ಸುವಾಸನೆ ವರ್ಧಕವಲ್ಲ, ಅವುಗಳು ಅಗತ್ಯವಾದ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ. ಅದು ಮುಖ್ಯವಾಗಿ ವಿಟಮಿನ್ ಎ, ಬಿ, ಸಿ ಮತ್ತು ಇ ನಂತಹ ವಿಟಮಿನ್ಗಳನ್ನು ಹೊಂದಿದ್ದು, ಕರಿಬೇವಿನ ಎಲೆಗಳು ಕಣ್ಣಿನ ದೃಷ್ಟಿ ಸುಧಾರಿಸಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಹಾಗೂ ಮೂಳೆಗಳ ಆರೋಗ್ಯಕ್ಕೆ ಅಗತ್ಯವಾಗಿರುವಂತಹ ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ ಮತ್ತು ಮ್ಯಾಗ್ನೇಷಿಯಂನಂತಹ ಖನಿಜಗಳನ್ನು ಒಳಗೊಂಡಿದ್ದು ಅತ್ಯುತ್ತಮ ಪೂರಕ ಆರೋಗ್ಯವರ್ಧಕ ಎಲೆಯಾಗಿದೆ. ಇದರಿಂದಾಗಿ ಇರಬಹುದು ನಮ್ಮ ಭಾರತೀಯ ಅಡುಗೆಯ ಎಲ್ಲ ಅಡುಗೆಯಲ್ಲೂ ಇದರ ಎಲೆಗಳನ್ನು ಉಪಯೋಗ ಸರ್ವೇ ಸಾಮಾನ್ಯ. ಇದನ್ನು ನಾವು ಪ್ರತಿದಿನ ನಮ್ಮ ಆಹಾರದಲ್ಲಿ ಉಪಯೋಗಿಸಿಕೊಳ್ಳಲು ಒಂದು ರುಚಿಯಾದ ಚಟ್ನಿ ಪುಡಿಯನ್ನು ನಾವು ಮಾಡಿಟ್ಟುಕೊಂಡರೆ ಆರೋಗ್ಯಕ್ಕೂ ಒಳ್ಳೆಯದು, ಅನುಕೂಲಕ್ಕೂ ಒಳ್ಳೆಯದು. ಇದು ಒಂದು ಒಣಗಿದ ಕೊಬ್ಬರಿ, ಸಣ್ಣ ಮಧ್ಯಮ ಗಾತ್ರದಷ್ಟೇ. ಅದನ್ನು ಈ ಥರ ದೊಡ್ಡ ದೊಡ್ಡದಾಗಿ ಕತ್ತರಿಸಿಕೊಂಡಿದ್ದೇನೆ. ನಾನಿಲ್ಲಿ ಸುಲಭದ ಉಪಾಯ ಮಾಡುತ್ತಿದ್ದೇನೆ. ನೋಡಿ, ನನ್ನ ಹತ್ರ ಮೈಕ್ರೋವೇವ್ ಇತ್ತು, ಅದರಲ್ಲಿ ಈ ಒಣಗಿದ ಕೊಬ್ಬರಿಯ ಹೋಳುಗಳನ್ನು ಹುರಿದುಕೊಳ್ಳಲು ಅದರೊಳಗೆ ಇಡುತ್ತಿದ್ದೇನೆ. ಇದನ್ನು ಬಾಗಿಲು ಮುಚ್ಚಿ ಎರಡೇ ಎರಡು ನಿಮಿಷ ಮೈಕ್ರೋವೇವಿನೊಳಗೆ ಇಟ್ಟು ಬಿಡಿ. ಇನ್ನು ರುಚಿವರ್ಧಕ, ಆರೋಗ್ಯವರ್ಧಕವಾಗಿ ಹುರುಳಿಕಾಳನ್ನು ತೆಗೆದುಕೊಂಡಿದ್ದೇನೆ. ಹುರುಳಿಕಾಳಂತೂ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಅತ್ಯಂತ ಒಳ್ಳೆ ಫೈಬರ್ ಮತ್ತು ಪ್ರೋಟೀನ್ಗಳನ್ನು ಒಳಗೊಂಡಿರುವಂತಹ ಹುರುಳಿಕಾಳು ಕುದುರೆಯ ಶಕ್ತಿ ಕೊಡುತ್ತದೆ ಎಂದು ನಂಬಿಕೆ. ಇಂಥ ಹುರುಳಿಕಾಳನ್ನು ನಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಲು ಒಂದು ಚಟ್ನಿ ಪುಡಿಗೆ ಸೇರಿಸಿಕೊಂಡರೆ ಒಳ್ಳೆಯ ಅವಕಾಶವೆಂದು ನಾನು ಈ ಥರ ಕಾಂಬಿನೇಷನ್ ಮಾಡಿದ್ದೇನೆ. ನೋಡಿ, ಈಗ ತೆಂಗಿನಕಾಯಿ ತುಂಡು ಮಾಡಿದ್ದು ಅದರೊಳಗೆ ಹುರಿದು ರೆಡಿ ಆಯಿತು. ಅದೇ ಥರ ಹುರುಳಿಕಾಳನ್ನು ಕೂಡ ಮೈಕ್ರೋವೇವ್ ಇಲ್ಲದವರು ಬಾಣಲೆಯಲ್ಲಿ ಹುರಿದುಕೊಳ್ಳಬಹುದು. ಅದು ಚಟ ಚಟಪಟ ಹೇಳುವ ತನಕ ಏನು ಕೂಡ ಹಾಕದೆ ಡ್ರೈ ಆಗಿ ಬಾಣಲೆಯಲ್ಲಿ ಹುರಿದುಕೊಂಡರಾಯಿತು. ನಾನು ಇದನ್ನು ಕೂಡ ಮೈಕ್ರೋವೇವ್ನಲ್ಲಿ ಇಟ್ಟೆ, ಒಂದು ನಿಮಿಷದಲ್ಲಿ ಅದು ರೆಡಿ ಆಯಿತು. ಹಾಗೆಯೇ ಬ್ಯಾಡಗಿ ಮೆಣಸು ಒಂದು ಹತ್ತು ತೆಗೆದುಕೊಂಡಿದ್ದೇನೆ. ಖಾರ ಹೆಚ್ಚು ಬೇಕಿದ್ದರೆ ಗುಂಟೂರು ಮೆಣಸು ಒಂದು ನಾಲ್ಕು, ಇದು ಒಂದು ಹತ್ತು, ಆ ಥರ ಹಾಕಿಕೊಳ್ಳಬಹುದು. ಅದನ್ನು ಮಾತ್ರ ಬಾಣಲೆಯಲ್ಲಿ ಚೂರೆ ಎಣ್ಣೆ ಹಾಕಿ ಹುರಿದುಕೊಳ್ತಾ ಇದ್ದೇನೆ. ಇದೆಲ್ಲ ಸುಲಭದ ಉಪಾಯ. ನಾವೆಲ್ಲ ವರ್ಕಿಂಗಿಗೆ ಹೋಗುವಂತಹ ಹೆಂಗಸರು ಈ ಥರ ಸುಲಭದಲ್ಲಿ ಮೈಕ್ರೋವೇವ್ ಅಂತ ಉಪಕರಣಗಳನ್ನು ಉಪಯೋಗಿಸಿ ನಾವು ಅಡುಗೆ ಮಾಡಿಕೊಂಡರೆ ನಮಗೆ ಬಹಳ ಬೇಗ ನಮ್ಮ ಅಡುಗೆ ಕೆಲಸವನ್ನು ಮುಗಿಸಿಕೊಳ್ಳಬಹುದು. ನೋಡಿ, ಇದು ಬೇಗನೆ ಹುರಿದುಕೊಳ್ಳಬಹುದು, ಬೇಗ ಹುರಿದು ಆಗುತ್ತದೆ. ಎರಡು ನಿಮಿಷದಲ್ಲಿ ಈ ಮೆಣಸನ್ನು ಹುರಿದು ಬದಿಯಲ್ಲಿ ತೆಗೆದು ಇಟ್ಟುಕೊಂಡರಾಯಿತು. ಈಗ ಮೈಕ್ರೋವೇವ್ನಲ್ಲಿ ಇಟ್ಟ ಹುರುಳಿ ರೆಡಿ ಆಯಿತು. ಈಗ ಮೆಣಸು ಕೂಡ ರೆಡಿ ಆಯಿತು. ಇದನ್ನೆಲ್ಲ ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳೋಣ. ನಂತರ ಕರಿಬೇವಿನ ಸೊಪ್ಪು ಸಾಧಾರಣ ಮೂರು ಕಪ್ಪಿನಷ್ಟು ಹಾಕಿದ್ದೇನೆ. ಹೆಚ್ಚು ಕರಿಬೇವಿನ ಸೊಪ್ಪು ಚಟ್ನಿಯಲ್ಲಿ ಇರಲಿ ಎಂದು, ಚಟ್ನಿ ಪುಡಿಯಲ್ಲಿ ಇರಲಿ ಎಂದು. ಈ ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಸ್ವಲ್ಪ ಅದರ ನೀರಿನ ಅಂಶವನ್ನು ತೆಗೆದು ನಂತರ ಈ ಥರ ಬಾಣಲೆಯಲ್ಲಿ ಮಧ್ಯಮ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಸಟ್ಟುಗದಿಂದ ತಿರುಗಿಸಿ, ಸರಿಯಾಗಿ ತಿರುಗಿಸಿ ಈ ಥರ ಇದು ಹುರಿದುಕೊಳ್ಳಲು ಒಂದು ಐದು ನಿಮಿಷ ಬೇಕಾಗಬಹುದು. ಈಗ ಇಲ್ಲಿ ನೋಡಿ, ಹುರಿದ ಮೆಣಸು, ಹಾಗೆಯೇ ತುಂಡು ಮಾಡಿ ಮೈಕ್ರೋವೇವ್ ಮಾಡಿದ ಕೊಬ್ಬರಿ, ಅದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ಮೊದಲೇ ಪುಡಿ ಮಾಡಿಕೊಳ್ಳಿ. ಹಾಗೆಯೇ ಈಗ ನೋಡಿ, ಕರಿಬೇವಿನ ಸೊಪ್ಪು ಚೆನ್ನಾಗಿ ಹುರಿತಾ ಇದೆ. ಇದು ಸ್ವಲ್ಪ ಹುರಿದು ಚೂರು ಹೊತ್ತು ಬಿಟ್ಟಾಗ ಸ್ವಲ್ಪ ಪುಡಿ ಪುಡಿ ಆಗುತ್ತದೆ. ಅಷ್ಟು ಇದನ್ನು ಹುರಿದುಕೊಳ್ಳಬೇಕು, ಇಲ್ಲದಿದ್ದರೆ ಈ ಥರ ಪುಡಿ ಪುಡಿಯಾಗಿ ಚಟ್ನಿ ಪುಡಿ ಬರುವುದಿಲ್ಲ. ಈ ಹುರಿಯುವ ಕೆಲಸ ಆದ ಕೂಡಲೇ ನಾವು ಆಲ್ರೆಡಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿಟ್ಟುಕೊಂಡಂತಹ ಕೊಬ್ಬರಿ ಮತ್ತು ಮೆಣಸು, ಹಾಗೆಯೇ ನಾವು ಮೈಕ್ರೋವೇವ್ನಲ್ಲಿ ಹುರಿದಿಟ್ಟುಕೊಂಡಂತಹ ಹುರುಳಿಯನ್ನು ಕೂಡ ಈ ತರ ತರಿ ತರಿ ಪೌಡರ್ ಮಾಡಿ ಇಟ್ಟುಕೊಳ್ಳೋಣ. ಈಗ ಈಗ ಕರಿಬೇವಿನ ಎಲೆ ನೋಡಿ ಸ್ವಲ್ಪ ಬ್ರೌನ್ ಕಲರ್ ಆಗ್ತಾ ಇದೆ. ಈಗ ಸಾಧಾರಣ ಇನ್ನೂ ಸ್ವಲ್ಪ ತಣ್ಣಗಾಗಲು ಬಿಟ್ಟರೆ ಇದು ಸ್ವಲ್ಪ ತರಿ ತರಿಯಾಗಿ ಪುಡಿ ಪುಡಿ ಆಗಬಹುದು. ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆಯನ್ನು ಈ ಸಂದರ್ಭದಲ್ಲಿ ಸೇರಿಸಿಕೊಳ್ಳಿ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳಿ. ಈಗ ಹುರಿದದ್ದು ಸಾಕು, ಇದನ್ನು ತಣ್ಣಗಾಗಲು ಬಿಡಿ.
ಈಗ ಎಲ್ಲ ಐಟಮ್ಗಳು ಅಂದರೆ ಹುರಿದು ಸ್ವಲ್ಪ ಪುಡಿ ಮಾಡಿದಂತಹ ಹುರುಳಿಕಾಳು ಮತ್ತು ಮೆಣಸು ಮತ್ತು ಹುರಿದ ಕೊಬ್ಬರಿ, ಆ ಎಲ್ಲ ಎಲ್ಲವನ್ನು ಒಂದೇ ಪಾತ್ರಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪವೇ ಕರಿಬೇವಿನನ್ನು ಸೇರಿಸುತ್ತಾ ಅದಕ್ಕೆ ಉಪ್ಪು ಈಗ ಸಾಧಾರಣ ಎಲ್ಲ ಚಟ್ನಿ ಪುಡಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಬಹುದು. ಬ್ಯಾಚ್ ವೈಸ್ ಬೇಕಿದ್ದರೆ ಪುಡಿ ಮಾಡಿಕೊಳ್ಳಬಹುದು. ಈ ಥರ ಇನ್ನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಒಂದು ಸಣ್ಣ ಚಮಚದಿಂದ ಆಗಾಗ ಸ್ವಲ್ಪ ತಿರುಗಿಸಿಕೊಂಡು ಚೆನ್ನಾಗಿ ಮಿಕ್ಸಿಯಲ್ಲಿ ಒಳ್ಳೆ ಮಿಕ್ಸ್ ಆಗುವಂತೆ, ಪುಡಿ ಪುಡಿ ಆಗುವಂತೆ ನೋಡಿಕೊಳ್ಳಿ. ಈಗ ಚಟ್ನಿ ಪುಡಿಯ ನೋಡಿ, ಈಗ ನಾನು ಹುರಿದಿಟ್ಟುಕೊಂಡಂತಹ ಹುರುಳಿಯ ಪುಡಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಸ್ವಲ್ಪ ತಾಳ್ಮೆಯಿಂದ ಚೂರು ಚೂರೇ ಪಲ್ಸರ್ ಉಪಯೋಗ ಮಾಡಿ ಪುಡಿ ಮಾಡಿಕೊಳ್ಳಬೇಕು. ಪುಡಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಆಗುವಂತೆ ನೋಡಿಕೊಳ್ಳಬೇಕು. ಒಂದೆರಡು ಸರ್ತಿ ಚಮಚದಿಂದ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಗ ಅದು ಸರಿಯಾದ ಹದದಲ್ಲಿ ಎಲ್ಲ ವಿಷಯಗಳು ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಈ ಕರಿಬೇವು ಹುರುಳಿಕಾಳು ಚಟ್ನಿ ಎಲ್ಲ ರೀತಿಯ ಆರೋಗ್ಯವರ್ಧಕ ಗುಣಗಳನ್ನು ಹೊಂದಿದ್ದು, ಊಟದ ಪ್ರಾರಂಭದಲ್ಲಿ ಅನ್ನದೊಂದಿಗೆ ಸ್ವಲ್ಪ ತುಪ್ಪ ಹಾಕಿ ಈ ಚಟ್ನಿ ಪುಡಿಯನ್ನು ತಿನ್ನುವ ಪ್ರಾಕ್ಟೀಸ್ ಮಾಡಿದರೆ ಎಲ್ಲ ರೀತಿಯ ಆರೋಗ್ಯದ ಅನುಕೂಲಗಳು ನಮಗೆ ಸುಲಭವಾಗಿ ಲಭ್ಯವಾಗುತ್ತದೆ. ಇದು ನಮಗೆ ಒಮ್ಮೆ ಮಾಡಿ ಇಟ್ಟುಕೊಂಡರೆ ಸಾಧಾರಣ ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಏನೂ ಕೆಡುವುದಿಲ್ಲ, ಬಹಳ ಟೇಸ್ಟಿಯಾಗಿರುತ್ತದೆ. ಇಲ್ಲಿ ನಾನು ಬೇಗವಾಗಿ ಆಗಲೆಂದು ಮೈಕ್ರೋವೇವ್ ಉಪಯೋಗ ಮಾಡಿದ್ದೇನೆ. ಅದು ಮೈಕ್ರೋವೇವ್ ಇಲ್ಲದಿದ್ದರೆ ಬಾಣಲೆಯಲ್ಲಿ ಹುರಿದು ತೆಗೆದಿಟ್ಟುಕೊಳ್ಳಬಹುದು. ಇದನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡುತ್ತೀರಲ್ಲ. ಇಂತಹ ಆರೋಗ್ಯಕರ ಸುಲಭದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ನೋಡಿ. Thank you.